Hi, welcome back to my YouTube channel. ನಾನು ಅಕ್ಷಿತಾ. ಇವತ್ತೇನಂದರೆ ನಾವು ಕಿಟ್ಟಿ ಗ್ಯಾಂಗ್ ಜೊತೆ ಸೇರಿಬಿಟ್ಟು ಇವತ್ತು ಮನೆಯಲ್ಲೇ ಚಾಟ್ಸ್ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಸೊ ಒಬ್ಬೊಬ್ಬರು ಒಂದೊಂದು ಐಟಮ್ ತೊಗೊಂಡು ಬಂದಿದ್ದಾರೆ. ಯಾವ ಥರ ಯಾವ ಚಾಟ್ಸ್ ಪ್ರಿಪೇರ್ ಮಾಡಿದ್ವಿ, ಯಾವ್ದು ಮಾಡಿದ್ವಿ ಅಂತ ನಾನು ನಿಮಗೆ ಇವತ್ತು ಈ ವ್ಲಾಗಲ್ಲಿ ತೋರಿಸ್ತಿದ್ದೀನಿ. ಬನ್ನಿ.
ಗಡ್ಡೆನ ಕಟ್ ಮಾಡಿ ಬೇಯಿಸಿದ್ರೆ ಬೇಗ ಬೇಯುತ್ತೆ. ಅದಕ್ಕೆ ಸಾಲ್ಟ್ ಆಗಿ ಬೇಯಿಸಿದ್ರೆ ನಮಗೆ ತಿರ್ಗಾ ಎಕ್ಸ್ಟ್ರಾ ಸಾಲ್ಟ್ ಹಾಕ್ಬೇಕಂತಿಲ್ಲ.
ಓಕೆ ಸರಿ, ಇವಾಗ ನೀವು ಸಾಲ್ಟ್ ಹಾಕಿ ಎಲ್ಲ ಬೇಯಿಸಿ ತೊಗೊಂಡು ಬಂದಿದ್ದೀರಿ. ಇದಕ್ಕೆ ಇವಾಗ ಏನಾಗ್ತಿದ್ರೆ ಚಾಟ್ ಮಸಾಲೆ ಸ್ವಲ್ಪ ಆ್ಯಡ್ ಮಾಡ್ತಿದ್ದಾರೆ.
ಯಾವುದು?
ಚಾಟ್ಸ್ ಎಲ್ಲ ಮಾಡ್ತಿರೋದು ಹೇಳಿ, ಮಸಾಲ ಪುರಿ ಮತ್ತೆ
ಇದು ನಾಳೆ ಮಸಾಲ Puri ಇಲ್ಲ, ದಹಿ Puri.
ದಹಿ ಪುರಿ and sev Puri. ಈ ಪೂರಿ ನಾಳೆ ಸಿಕ್ಕುತ್ತೆ ನಮ್ಗೆ. ದಹಿ ಪುರಿ ಅಂಡ್ ಸೇವ್ ಪುರಿ.
ನಮ್ಮ ಹೈಜೀನ್ ಮೇಡಮ್ ಇದ್ದಾರೆ.
ಇದು ಯಾಕೆ ಸಪ್ರೇಟ್ ಆಗಿ ಮಾಡ್ತಿರೋದು?
ಇದು ಮೇಲೆ ಹಾಕ್ಬೇಕಮ್ಮ.
ಮತ್ತೆ ಈ ಥರ ಮೇಲೆ ಹಾಕೋಬೇಕಾ?
ಓ, ಚಟ್ನಿ ದೋಸೆ.
ಅವ್ರು ಅಲ್ಲಿಂದ ಒಂದು ಇದು ತಗೋರಿ.
ಈ ಚಟ್ನಿಗೆ ಏನೆಲ್ಲ ಹಾಕಿದ್ದೀರಾ? ಗ್ರೀನ್ ಚಟ್ನಿಗೆ
ಅಂದ್ರೆ ಏನೆಲ್ಲ? ಪುದೀನ,
1976 ಅಲ್ಲಿ ಆಗಿರೋದು ಇದು.
ಏನೆಲ್ಲ? ಪುದೀನ,
ಹಸಿಮೆಣಸಿನ್ಕಾಯ,
ಪುದೀನ, ಹಸಿಮೆಣಸಿನ್ಕಾಯಿ, ಜಿಂಜರ್, ಗಾರ್ಲಿಕ್, ಕೊತ್ತಂಬರಿ,
ಕೊತ್ತಂಬರಿ ಹಾಕಿ ಎಲ್ಲ ಗ್ರೈಂಡ್ ಮಾಡಿರೋದು.
ಸಾಲ್ಟು.
ಸಾಲ್ಟ್ ಗ್ರೈಂಡ್ ಮಾಡಿ.
ರಾನ ಎಲ್ಲ ಸಪ್ರೇಟ್ ಮಾಡ್ಬೇಕು ರಾ.
ಹಾ, ಎಲ್ಲ ರಾ, ಎಲ್ಲ ರಾ, ಎಲ್ಲ ರಾ.
ಓಕೆ, ಇದು ಸ್ವೀಟ್ ಚಟ್ನಿ.
ಇದು ಸ್ವೀಟಿಗೆ
ಸ್ವೀಟ್ ಚಟ್ನಿಗೆ ಟ್ಯಾಮರಿನ್, ಡೇಟ್ಸ್ ಬಿಸಿ ನೀರಲ್ಲೇ ಹಾಕಿ ಇಡಬೇಕು 1 ಅವರು.
ಸೋಕ್ ಮಾಡಿಡ್ಬೇಕು.
ಯಾವುದನ್ನು
ಟ್ಯಾಮರಿನ್ ಮತ್ತು
ಟ್ಯಾಮರಿನ್ ಮತ್ತು ಡೇಟ್ಸು
ಬಿಸಿ ನೀರಲ್ಲಿ ಇಡಬೇಕಾ?
ಸೋಕ್ ಮಾಡಿಡ್ಬೇಕು.
ಓಕೆ,
ಸೋಕ್ ಮಾಡಿ ಇಡಬೇಕು 1 ಅವರು.
ಆಮೇಲೆ
ಆಮೇಲೆ ಇದು ಬೆಲ್ಲ, ಖಾರದ ಪುಡಿ, ಸಾಲ್ಟ್ ಹಾಕಿ ರುಬ್ಬಬೇಕು.
ಓ, ಗ್ರೈಂಡ್ ಮಾಡ್ಕೋಬೇಕು ಎಲ್ಲ. ಅದು ಸೋಕ್ ಮಾಡೋದು ಸೇರಿಸಿ ಎಲ್ಲ ಒಟ್ಟಿಗೆ.
ಬೀಜ ಎಲ್ಲ ತೆಗೆದು, ಬೀಜ ಎಲ್ಲ
ಡೇಟ್ಸ್ ಬೀಜ
ರಿಮೂವ್ ಮಾಡಿ ಅದನ್ನು ನೀರಲ್ಲಿ ಹಾಕಿಡ್ಬೇಕು.
ತೆಗೆದು.
साधना चाट सेंटर का पहला निवाला जा रहा है।
ಹಾಂ, ತಿನ್ನಿ ತಿನ್ನಿ. ಇದ್ಯಾವುದು ಮಸಾಲ ಪುರಿ? ಸೇವ್ ಪುರಿ. ಮಸಾಲ ಪುರಿ ಅಲ್ಲ, ಸೇವ್ ಪುರಿ. ಇವತ್ತು ನಾವು ಮಾಡ್ತಾ ಇರೋದು ಸೇವ್ ಪುರಿ ಮತ್ತು ದಹಿ ಪುರಿ.
ಸಾಲ್ಟು, ಬೆಲ್ಲ, ನಿಮ್ಗೆ ಖಾರ ಏನು ಬೇಕು? ಏನು ಬೇಡ, ಕರೆಕ್ಟ್ ಇದೆ.
ಇವಾಗ ಇದರಲ್ಲಿ ಕ್ಯಾರೆಟ್ ಆಮೇಲೆ ಟೊಮೆಟೊ ಹಾಕ್ತಾ ಇದ್ದಾರೆ.
ಇಲ್ಲ, ಆಮೇಲೆ ಓನಿಯನ್ನು ಹಾಕಬೇಕು ಇದರಲ್ಲಿ. ಓನಿಯನ್ ಏನೋ ಕಟ್ಟಾಗಿಲ್ಲ ನಮ್ಮದು.
ಹೌದಾ?
ಆನಿಯನ್ ಕಟ್ಟಾಗಿಲ್ಲ, ಕುಡಿ, ಕಟ್ ಮಾಡುವ ರಪ್ಪಂತ.
ಓನಿಯನ್ ಕೊಡಿ, ತೊಗೊಂಡು ಬಂದ್ರಾ?
ದಹಿ ಪುರಿಗೆ ಕರ್ಡ್ ರೆಡಿ ಇದೆ, ದಹಿ ರೆಡಿ ಇದೆ.
ಅದಕ್ಕೆ ಶುಗರ್ ಹಾಕಿ ಇಡಬೇಕು ಮಧ್ಯಾಹ್ನಕ್ಕೆ.
ಮಧ್ಯಾಹ್ನನೇ ಹಾಕಿಟ್ಟು ಇಡಬೇಕಾ? 1-2 ಅವರ್ಸ್ ಬೇಕಾ?
1 ಅವರ್ ಸಾಕು.
1 ಅವರ್ ಸಾಕಾ?
ಅಂದರೆ ಅದು ಶುಗರ್ ಡಿಸಾಲ್ವ್ ಆಗಿ ಒಂದು ಚೆನ್ನಾಗಿ ಕನ್ಸಿಸ್ಟೆನ್ಸಿ ಬರಬೇಕು.
ಓಕೆ.
ಇದು ಇದ್ರೊಳಗೆ ಹಾಕುದಾ? ಇಷ್ಟು ಪೀಸ್ ಕಟ್ ಮಾಡಿ.
ಅದು ಹೇಗೆ ಹಾಕೋದು? ಒಂದು ಎರಡು ಪೀಸ್ ಆಮೇಲೆ ಸಾಕಂತೆ.
ಏ, ಅಷ್ಟು ಪೀಸ್ ಎಲ್ಲ ಎರಡೇ ಪೀಸ್ ಮಾಡಿ ಒಳಗಡೆ ಹಾಕಿದ್ ಮತ್ತೆ ಎಳೆಯೋದು ಅಷ್ಟೇ.
ಎರಡೇ ಪೀಸ್. ಇದು ಇಷ್ಟು ಥರ ಆಗುದಿಲ್ವಾ?
ಹಾಕಿ ಇವಾಗ ಪರವಾಗಿಲ್ಲ, ಇದನ್ನು ಇಷ್ಟು ಹೀಗೆ ಹಾಕಿ. ಅದು ನಡುವೆ ತೆಗೀರಿ, ಇದು ತೆಗೀರಿ, ಇದು
ಎರಡು ಹಾಕಿ. ಹಾಂ, ಎರಡು ಮಾಡಿ, ಎರಡೇ ಮಾಡಿ.
ಬೇಡಪ್ಪ,
ಹಾಂ,
ತೆಗಿಬೇಕು, ಇದು
ಕಟ್ಟಾಗುತ್ತೆ.
ಸಾಕು.
ತೆಗಿಬೇಕು.
ಅಲ್ಲ ಅಲ್ಲ, ಕೇಳ್ತಿರೋದು ನಾನು.
ಹಾಂ, ಅಷ್ಟೇ, ಫುಲ್ ಹಾಕಿ ಅದು.
ಅವು ಚಂದ ಏನು ಹೇಳಿದ್ರು ಗೊತ್ತಾ? ಒಂದು ಎರಡೇ ಪೀಸ್ ಮಾಡಿ
ಹೇಳಿರಿ ಹೇಳಿರಿ, ಒಂದು ಹೇಳಿದ್ರೆ
ಕಟ್ಟದೆ.
ಕೊಡಿ. ಅಷ್ಟೆಲ್ಲ ಹತ್ತು ಹೊತ್ತು ಮಾಡೋಷ್ಟು ಬೇಕಾಗಿದೆ. ನಾನು ಮಾಡ್ತೀನಿ, ನನಗೆ ಕಣ್ಣೀರು ಬರಲ್ಲ.
ನಾನು ಬರಲ್ಲ. ಅದಕ್ಕೆ ಸಾಲ್ಟ್ ಹಾಕಬೇಕು. ಇವಾಗ ಎಲ್ಲರೂ ಬಂದ್ರೆ ಬೇಗ ಬೇಗ ಆಗ್ಬಿಡುತ್ತೆ ಆ ಕಡೆ.
ಎಷ್ಟಾಯ್ತು ಟೈಮ್? ಎಷ್ಟಾಯ್ತು ಟೈಮ್?
5:15. ನೀವೇ ಕಲ್ತಿರೋದು?
ಸಾಧನ ಮನೆಯಲ್ಲಿ ರೋದಾನೆ ನನಗೆ ಸಾಧನ ಹೊಡೆದು.
ಶ್ಯೇ, ರಾಜ್ ಸಾಧನ ಈ ಥರ ಮಾಡ್ತಾರಂತ ಗೊತ್ತಿರ್ಲಿಲ್ಲಪ್ಪ.
ನಾನು ಸರಿಯಾಗಿ ಹೊಡಿತೀನಿ, ಗೊತ್ತಲ್ಲ ಅವ್ರಿಗೆ.
ಸರಿಯಾಗಿ ಜುಟ್ಟುಟ್ಕೊಂಡಿದ್ರು. ಇದೇನಾದ್ರು ಬರಬೇಕು, ನಿನ್ನನ್ನು ಬಿಡ್ತೇನೆ.
ನಾನೆಲ್ಲ ಇಲ್ಲ, ಹೆಲ್ಮೆಟ್ ಹಾಕ್ಬೇಕು.
ಗ್ಲಾಸ್ ಹಾಕೊಂಡು
ಹೆಲ್ಮೆಟ್ ಹಾಕದೆ ಮಾಡಬಾರ್ದು.
ಶ್ವೇತಾ,
ಕೊಡಿ.
ಆಮೇಲೆ ಸೇವ್ ಪುರಿ ಮಾಡ್ಕೊಡ್ತಾರ ಹಾಕ್ತೀನಿ, ಆಯ್ತಾ? ಟೊಮ್ಯಾಟೊ, ಕುಕುಂಬರ್,
ನೋಡಿ, ಈರುಳ್ಳಿಯನ್ನು ಈ ಥರ ಕೂಡ ಕಟ್ ಮಾಡ್ಕೋಬೋದು ನೋಡಿ.
ಈರುಳ್ಳಿ ತೆಗಿ ಅದು.
ಹೌದು, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ?
ಸಾಕು, ಇನ್ನ ಒಂದೇ ಈರುಳ್ಳಿ ಮಾಡಿ.
ಹಾಂ ಹಾಂ ಓಕೆ.
ಮತ್ತೆ ವೇಸ್ಟ್ ಮಾಡಿದ್ರೆ
ಬೇಗ ಆಗುತ್ತೆ ಅಲ್ಲ?
ಸಾಲ್ಟು, ಅದರಲ್ಲೇ ಸ್ವಲ್ಪ ಚಾಟ್ ಮಸಾಲ ಹಾಕಿ ಮಿಕ್ಸ್ ಮಾಡಿದ್ದೀವಿ.
ಒಂದು ನಿಮಿಷ.
ಇದ್ರ ಮೇಲೆ ಚಾಟ್ ಮಸಾಲ ಹಾಕಬೇಕು. ಆಮೇಲೆ ಕ್ಯಾರೆಟು, ಟೊಮೆಟೊ, ಆನಿಯನ್ ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿದ್ದೀವಿ. ಅದಾದಮೇಲೆ ಗ್ರೀನ್ ಚಟ್ನಿ.
ಗ್ರೀನ್ ಚಟ್ನಿ.
ವಿಡಿಯೋ ಆಯ್ತಾ? ವಿಡಿಯೋ ಆಯ್ತಾ? ಎಕ್ಸ್ಪ್ರೆಷನ್ ಕೊರು.
ಪೊಟ್ಯಾಟೊ ಹಾಕದಾ?
ಚೆನ್ನಾಗಿದೆ ಮನೆ. ಇದು ಬಯ್ಯ, ಇದು ಪಾನಿಪುರಿ ಬಯ್ಯ, ಇವರು ಪಾನಿಪುರಿ ಬಯ್ಯ, ಇವ್ರು ಪಾನಿಪುರಿ ಬಯ್ಯ, ಇವ್ರು ಪಾನಿಪುರಿ ಬಯ್ಯ.
ಇವತ್ತು ನಾವು ಮಾತಾಡಲ್ಲ.
ಯಾಕೆ?
ಅವ್ರ ಬರ್ತಡೇ ಬರ್ಲಿಲ್ಲ.
ಲವ್ಲಿ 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 ಡಿಯರ್, ಇವತ್ತು ಜಾಸ್ತಿ ನಿಮಗೆ ಸೇವ್ ಪುರಿ ಕೊಡ್ತೀನಿ, don't worry.
ಇದು ಸ್ವೀಟ್ ಚಟ್ನಿ ಹಾಕಿ, ಬರೇ ಇದು ಸೇವ್ ಹಾಕಿ, ಸೇವ್ ಅಷ್ಟೇ ಹಾಕಿ.
ಚಟ್ನಿ ಬೇಡ, ಚಟ್ನಿ ಬೇಡ.
ಬರೀ ಈ ಚಟ್ನಿ ಹಾಕಿ, ಈ ಚಟ್ನಿ ಹಾಕಿ.
ಮಾಡಬೇಡಿ, ಚಟ್ನಿ ಬೇಡ.
ಎತ್ತಿಡು ಅದು ಅದಕ್ಕೆ ಎತ್ತಿಡು ಪಾನಿಪುರಿ. ನೀನ್ ತೋರ್ಸು ಇಲ್ಲಿ, ಆ ಸಾನಕ್ಕೆ ತೋರ್ಸು ಇಲ್ಲಿ. ನೀನ್ ತೋರ್ಸು ಅಣ್ಣ, ನೀನ್ ತೋರ್ಸು ಅಣ್ಣ. ಅಯ್ಯೋ, ಇಷ್ಟೆಲ್ಲ.
ಪಾಪ.
ದಹಿಪುರಿಗೂ ಸೇಮ್ ಪ್ರೊಸೀಜರ್. ಫಸ್ಟ್ ಗೋಲ್ಗಪ್ಪ ತೊಗೊಂಡ್ಬಿಟ್ಟು ಅದಾದಮೇಲೆ ಅದರಲ್ಲಿ ಆಲೂ, ಅದರ ಮೇಲೆ ಚಾಟ್ ಮಸಾಲ, ಅದಾದಮೇಲೆ ನಾವು ಆಲ್ರೆಡಿ ಮಿಕ್ಸ್ ಮಾಡ್ಕೊಂಡಿರೋ ಕ್ಯಾರೆಟ್, ಆನಿಯನ್, ಟೊಮೆಟೊ ಇದನ್ನು ಹಾಕ್ಕೊಳ್ತಿದ್ದೀವಿ. ಅದಾದಮೇಲೆ ಗ್ರೀನ್ ಚಟ್ನಿ, ಆಮೇಲೆ ಸ್ವೀಟ್, ಅದಾದಮೇಲೆ ಸೇವ್. ಸೇಮ್ ನಾವು ಸೇವ್ ಪುರಿಗೆ ಏನು ಮಾಡ್ತೀವಿ ಅದೇ, ಬಟ್ ಇಲ್ಲಿ ದಹಿ ಪುರಿಗೆ ಸ್ವಲ್ಪ ದಹಿ ಆ್ಯಡ್ ಮಾಡ್ಕೋಬೇಕು ನೋಡಿ ಈ ಥರ. ಇದಾದಮೇಲೆ ಸೇವ್ ಹಾಕ್ಕೊಳ್ತಿದ್ದೀವಿ. ಸೊ ಇವಾಗ ದಹಿ ಪುರಿ ಕೂಡ ರೆಡಿ. ಸೊ ಎರಡು ಮಾಡಿದ್ದೀವಿ, ದಹಿ ಪುರಿ ಮತ್ತು ಸೇವ್ ಪುರಿ.